ಅಂತಹ ದುಷ್ಟಶಕ್ತಿ ಆಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಿರುವಂತಹ ದುಷ್ಟಶಕ್ತಿ ಆಗಿರ್ಬೋದು, ಅಥವಾ ಹೊರಗಿನ ದುಷ್ಟಶಕ್ತಿ ಆಗಿರಬಹುದು, ಅದು ಅದನ್ನು ತಾಯಿ ಏನು ಮಾಡ್ತಾರೆ, ತೆಗೆದು ಹಾಕೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ತಾಯಿಯನ್ನು ನಂಬೋದ್ರ ಮೂಲಕ, ನಿಮ್ಮನ್ನು ನೀವು ನಂಬೋದ್ರ ಮೂಲಕ. ನಿಮ್ಮನ್ನು ನೀವು ನಂಬಿದ್ರೆ ಖಂಡಿತ ಏನಾಗುತ್ತೆ, ತಾಯಿಯ ಒಂದು ಆಶೀರ್ವಾದ ನಿಮ್ಮ ಮೂಲಕ ಹರಿಯತ್ತೆ ನಿಮ್ಮ ದೇಹದ ಕಣ ಕಣದಲ್ಲೂ. ಹಾಗಾಗಿ ಸೋಲನ್ನು ಒಪ್ಕೋಬೇಡಿ. ನಿಮ್ಮ ಮೊದಲು ನಿಮ್ಮಲ್ಲಿರೋಂತಹ ದುಷ್ಟತನವನ್ನು ತೆಗೆದುಹಾಕಿ, ಆಮೇಲೆ ಹೊರಗಿನ ಏನು ನಿಮ್ಮ ಪ್ರಾಬ್ಲಮ್ಸ್ ಇದೆ, ಹೊರಗಿನಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಅದನ್ನು ತಾಯಿ ಖಂಡಿತ ಇಲ್ಲಿ ನಿಮಗೆ ಅದರಿಂದ ಮುಕ್ತಿ ಕೊಡಿಸ್ತಾರೆ. ಇಲ್ಲಿ ಯಾರಿಗೋ ನೆಗೆಟಿವ್ ಎನರ್ಜಿ ಫೀಲ್ ಆಗ್ತಾ ಇದೆ ನನಗೆ ನಿಮ್ಮ ಸುತ್ತ. ಅದು ಸೈಕಿಕ್ ಅಟ್ಯಾಕ್ಸ್ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ಹೆದರಬೇಡಿ, ತಾಯಿ ನಿಮ್ಮ ಜೊತೆ ಇದ್ದಾರೆ. ಸೊ ನಿಮಗೆ ಬರ್ತಾ ಇರೋಂತಹ ಒಂದು ರೆಮಿಡಿ ಏನಂದರೆ, ತಾಯಿಯ ಫೋಟೋ ಮುಂದೆ ಬೆಳಗ್ಗೆ ನೀವು ಸ್ನಾನ ಮಾಡಿದ ತಕ್ಷಣ ಒಂದು ದೀಪವನ್ನು ಹಚ್ಚಿ ದುರ್ಗಾ ಈ ಒಂದು ಅಫರ್ಮೇಷನ್ನ ಪ್ರತಿದಿನ ಕೊಟ್ಕೊಂಬನ್ನಿ. ಅಫರ್ಮೇಷನ್ಸು ತುಂಬ ಸ್ಟ್ರಾಂಗು, ಹೇಗೆ ಮಂತ್ರಗಳಿದೆ ಅದೇ ಥರ ಅಫರ್ಮೇಷನ್ಸ್ ಕೂಡ ತುಂಬ ಸ್ಟ್ರಾಂಗು. ಅದನ್ನು ನೀವು ನೀವು ಕನೆಕ್ಟ್ ಆಗದೇ ಇರಬಹುದು, ಅದರ ಅದನ್ನು ಫೀಲ್ ಮಾಡದೇ ಇರಬಹುದು, ಅದು ಕಡಿಮೆನೇ ಆಗಿರಬಹುದು, ಬಟ್ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿನ ತೆಗೆದುಹಾಕುವಂಥ ಶಕ್ತಿ ಅದಕ್ಕಿದೆ. ಅಫರ್ಮೇಷನ್ ಇಲ್ಲಿ ತಾಯಿ ಹೇಳ್ತಾ ಇರೋದು, Durga Shakti flows within me, Durga ತಾಯಿಯ ಶಕ್ತಿ ನನ್ನಲ್ಲಿ ಹರಿತಾ ಇದೆ. ಈ ಒಂದು ಅಫರ್ಮೇಷನ್ನ ಸದಾ ಕೊಡ್ತಾ ಇರಿ, ನೀವು ತಾಯಿ ಜೊತೆ ಬಹಳ ಬೇಗ ಕನೆಕ್ಟ್ ಆಗ್ತೀರಾ.